Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 60. ಇಂದಿನ ಸಂಚಿಕೆಯಲ್ಲಿ ಇಂದು ಕೂಡ ಸುಧಾರಿಸ್ಕೊಂಡು ಹಾ ಎಂದು ಅವನ ಕಡೆ ತಿರುಗಿದ ಹುಡುಗಿ ಕಣ್ಣಿಗೆ ಅಗಸ್ತ್ಯನ್ಗೆ ಸ್ಟೇರಿಂಗ್ ಗುತ್ತಿ ತಲೆಗೆ ತುಸು ಪೆಟ್ಟಾಗಿರೋದು ನೋಡಿ ಇಂದು, ಅಯ್ಯೋ ನಿಮ್ಮ ಹಣೆಗೆ ಪೆಟ್ಟಾಗಿದೆ ಎಂದು ತನ್ನ ಹ್ಯಾಂಡ್ ಕರ್ಚಿಫ್ನಲ್ಲಿ ಬ್ಲಡ್ ಬರ್ತಿದ್ಯಾ ಎಂದು ಒರೆಸಿ ನೋಡಿದ್ಲು. ಅಗಸ್ತ್ಯ ಎಂದು ನೋವಲ್ಲಿ ಮಿರರ್ನಲ್ಲಿ ನೋಡಿ, ಅಷ್ಟೇನು ದೊಡ್ಡ ಗಾಯ ಆಗಿಲ್ಲ, thank god, ಇವತ್ತೇನಾದರೂ ಮಿಸ್ ಆಗಿದ್ರೆ ಎಂದು ತನ್ನ ಹಣೆ ತೀಡಿದ. ಇಂದು ಒಮ್ಮೆ ತನ್ನ ತಾಳಿ ಸರ ಹಿಡಿದು thanks ದೇವರೇ ಎಂದುಕೊಂಡಳು. ಮುಂದೆ ಇಂದು ಒಮ್ಮೆ ಜೋರಾದ ನೆಟ್ಟುಸಿರು ಬಿಟ್ಟು ಅಗಸ್ತ್ಯನ ಕಡೆ ತಿರುಗಿ, ಗಾಡಿ ಓಡಿಸುವಾಗ ನಿಮ್ಮ ಗಮನ ಎಲ್ಲ ಇಟ್ಕೊಂಡಿದ್ರಿ, ಇನ್ನೊಮ್ಮೆ ಹೀಗೆ ಮಾಡಿದ್ರೆ ಅಷ್ಟೇ ಎಂದಳು ಜೋರು ಧ್ವನಿಯಲ್ಲಿ. ಅಗಸ್ತ್ಯ ಹುಬ್ಬೇರಿಸಿ ಅವಳನ್ನೇ ನೋಡಿದ್ರೆ ಇಂದು ಹುಬ್ಬು ಗಂಟಿಗೆ, ಈಗ ಪುಟ್ಟ ಗಾಯ, ಮಿಸ್ ಆಗಿದ್ರೆ ದೊಡ್ಡ ಅನಾಹುತವನ್ನೇ ಆಗ್ತಿತ್ತು ಎಂದಳು. ಅಗಸ್ತ್ಯ, ನಿನಗೇನು ಆಗೋಕ್ಕೆ ಬಿಡ್ತಿರ್ಲಿಲ್ಲ ಬಿಡು, ಅಷ್ಟೊಂದು ಭಯ ಪಡಬೇಡ ಎಂದ ಕೂಲಾಗಿ ಮತ್ತೆ ಕಾರ್ನ ರೋಡ್ ಕಡೆ ತಿರುಗಿಸಿಕೊಳ್ಳುತ್ತಾ. ಎಂದು ನಂದಿರಲಿ, ನಿಮಗೇನಾದರೂ ಆಗಿದ್ರೆ ಎಂದವಳ ಧ್ವನಿಯಲ್ಲಿ ನೋವಿತ್ತು. ಅಗಸ್ತ್ಯ ಕಾರ್ ನಿಲ್ಲಿಸಿ ಒಮ್ಮೆ ಅವಳ ಕಡೆ ನೋಡಿ ಕಾರ್ ಸ್ಟಾರ್ಟ್ ಮಾಡ್ದ. ತಕ್ಷಣ ಇಂದು ಆಫೀಸ್ಗೆ ಬೇಡ, ಹಾಸ್ಪಿಟಲ್ಗೆ ಹೋಗಿ ಎಂದಳು. ಅಗಸ್ತ್ಯ, ಅಷ್ಟೇನು ಗಾಯ ಆಗಿಲ್ಲ ಸಿ ಎಂದವನನ್ನು ಗುರಾಯಿಸಿ, ಹೀಗೇನು ಹಾಸ್ಪಿಟಲ್ ಕಡೆ ಕಾರು ತಿರುಗಿಸ್ತೀರಾ ಇಲ್ವಾ ಎಂದಳು. ಅಗಸ್ತ್ಯ ತಲೆ ಆಡಿಸಿ ಸರಿ ಎನ್ನುವಂತೆ ಕಾರ್ನ ಹಾಸ್ಪಿಟಲ್ ಕಡೆ ತಿರುಗಿಸ್ದ. ಹಾಸ್ಪಿಟಲ್ ಮುಂದೆ ಕಾರ್ ನಿಲ್ಲಿಸಿದ್ದೇ ತಡ ಇಂದು ಅವನ ಕೈ ಹಿಡಿದು ಹಾಸ್ಪಿಟಲ್ ಒಳಗೆ ಕರ್ಕೊಂಡು ಹೋಗ್ತಾಳೆ. ಅಗಸ್ತ್ಯ ಅವಳನ್ನು ಒಳ್ಳೆ ಚಿಕ್ಕ ಮಗು ಥರ ಫಾಲೋ ಮಾಡ್ದ. ಡಾಕ್ಟರ್ ಬಳಿ ಇಂದು ನಡೆದಿದ್ದು ಹೇಳಿ, ಜಾಸ್ತಿ ಪೆಟ್ಟಾಗಿದೆಯಾ ನೋಡಿ, ಬೇಕಾದರೆ ಒಂದು ಸ್ಕ್ಯಾನಿಂಗ್ ಮಾಡಿ ಎಂದಿದ್ದು ನೋಡಿದ ಅಗಸ್ತ್ಯ ಉಬ್ಬೇರಿಸ್ದ. ಡಾಕ್ಟರ್, ಅಷ್ಟೇನಿಲ್ಲಮ್ಮ ಎಂದವನು, ನೀವು ಇವ್ರಿಗೆ ವೈಫಾ ಎಂದ. ಅಗಸ್ತ್ಯನ್ಗೆ ಡ್ರೆಸ್ಸಿಂಗ್ ಮಾಡಿದ್ದ. ಇಂದು ಹ್ಞೂ ಎಂದಳು ತಲೆ ಆಡಿಸುತ್ತಾ. ಡಾಕ್ಟರ್, ಅದೇ ಅಂದ್ಕೊಂಡೆ, ಹೆಂಡ್ತಿರ ಪ್ರಾಬ್ಲಮೇ ಇಷ್ಟು, ಗಂಡಂದಿರಿಗೆ ಸ್ವಲ್ಪ ನೋವಾದರೂ ಒಳ್ಳೆ ಪ್ರಾಣನೇ ಹೋಗ್ತಿದೆ ಅನ್ನೋ ಥರ ಅವರನ್ನು ಕೇರ್ ತಗೋತಾರೆ ಎಂದ. ಇಂದು ಅವನ ಮಾತು ಕೇಳಿ ಹುಬ್ಬು ಗಂಟೆಕಿದ್ರೆ ಅಗಸ್ತ್ಯನ್ಗೆ ಗಾಯ ಕ್ಲೀನ್ ಮಾಡುವಾಗ ಆದ ಹುರಿಗೆ ಎಂದಿದ್ದು ನೋಡಿ, ಸರ್ ನಿಧಾನ ಎಂದಳು ಮುಖ ಚಿಕ್ಕದು ಮಾಡಿ. ಅದನ್ನು ನೋಡಿದ ಡಾಕ್ಟರ್ ಒಮ್ಮೆ ಇಂದು ಕಡೆ ನೋಡಿ, ನೀವು ಸ್ವಲ್ಪ ಹೊರಗಿರಮ್ಮ ಎಂದ. ಇಂದು ಡಾಕ್ಟರ್ನೇ ಯಾಕೆ ಅನ್ನೋ ಥರ ನೋಡಿದ್ರೆ ಡಾಕ್ಟರ್ ಬೇರೆಲ್ಲಾದರೂ ನೋವಾಗಿದೆಯಾ ಕೇಳ್ತೀನಿ ಎಂದ. ಇಂದು ಹ್ಞೂ ಎಂದು ತಲೆ ಆಡಿಸಿ ಹೊರಗೋದ್ಲು. ಡಾಕ್ಟರ್ ಉಫ್ ಎಂದು ಉಸಿರು ತಪ್ಪಿ, ಈ ಹುಡುಗಿ ಅದೆಷ್ಟು ಸಫಕೇಟ್ ಮಾಡುತ್ತೆ ಎಂದ. ಅಗಸ್ತ್ಯನ ಡ್ರೆಸ್ಸಿಂಗ್ ಮುಗಿಸಿ ಟ್ಯಾಬ್ಲೆಟ್ ಕೊಟ್ಟು, ನಿಮ್ಮ ಹೆಂಡತಿಗೆ ಹೇಳಿಬಿಡಪ್ಪ, ಡಾಕ್ಟರ್ ಏನೂ ಆಗಿಲ್ಲ ಅಂದಿದ್ದಾರೆ ಅಂತ, ಎಲ್ಲ ರಾತ್ರಿ ನಿದ್ದೆ ಮಾಡೋಕೆ ಬಿಡಲ್ಲ, ಪ್ರಾಣ ಹಿಂಡ್ತಾರೆ ಎಂದ ಉಪ್ಪು ತೀಡುತ್ತಾ. ಅಗಸ್ತ್ಯ, ಸರ್ ನಿಮಗೆ ಮದುವೆ ಆಗಿದೆಯಾ ಎಂದ. ಅದಕ್ಕೆ ಡಾಕ್ಟರ್, ಹೌದಪ್ಪ ಆಗಿದೆ, ಅವಳು ಹೀಗೇನೆ ಒಂದು ಸಣ್ಣ ಗಾಯ ಆಗೋ ಆಗಿಲ್ಲ, ಏನೋ ನನ್ನ ಬೆಳ್ಳೆ ಕಟ್ಟಾದಷ್ಟು ಓವರಾಗಿ ಆಡ್ತಾಳೆ, ನನಗಂತೂ ರೋಸಿ ಹೋಗಿದೆ, ಇರಬೇಕು ಕೇರು, ಆದರೆ ಇಷ್ಟೊಂದ ಎಂದ ಅಸಮಾಧಾನದಲ್ಲಿ. ಅಗಸ್ತ್ಯ, ಖುಷಿ ಪಡಿ ಸರ್, ನಿಮ್ಮ ಹೆಂಡತಿ ಅಷ್ಟು ನಿಮ್ಮನ್ನು ಕೇರ್ ಮಾಡ್ತಾರೆ ಅಂತ. ಕೆಲವೊಬ್ಬರಿಗೆ ಕೇರ್ ಮಾಡೋ ಹೆಂಡತಿನೇ ಸಿಕ್ಕಲ್ಲ, ಅವರಿಂದ ಊಟ ಆಯ್ತಾ ಅಂತ ಒಂದು ಮಾತು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗಲ್ಲ ಸರ್, ಫಾರ್ ಎಕ್ಸಾಂಪಲ್ ನಾನೇ ಎಂದ. ಡಾಕ್ಟರ್ ಕನ್ಫ್ಯೂಸ್ನಲ್ಲೇ ಅಗಸ್ತ್ಯನೇ ನೋಡಿ, ಹಾಗಾದರೆ ಈಗ ಹೋದ್ರಲ್ಲ ಅವರು ಎಂದ. ಅಗಸ್ತ್ಯ, ಇವಳು ನನ್ನ ಸೆಕೆಂಡ್ ವೈಫ್, ಆದರೆ ಲೋಕಕ್ಕೆ ನಿಜ ಹೇಳಬೇಕಂದ್ರೆ ನನ್ನ ಲೈಫ್ಗೆ ಇವಳೇ ನನ್ನ ಮೊದಲ ವೈಫ್. ನಾನು ಯಾವುದನ್ನು ಬಯಸ್ತಿದ್ನೋ ಹಾಗೆ ನಮ್ಮನ್ನು ನೋಡ್ಕೊಳ್ಳೋ ಒಂದು ಜೀವ, my best wife ಅಂತ ಹೆಂಡತಿ ಸಿಕ್ಕಿರೋದು ನಮ್ಮ ಪುಣ್ಯ. ಸ್ವಲ್ಪ ಅವರ ಕಾಳಜಿನ ಅರ್ಥ ಮಾಡಿಕೊಂಡ್ರೆ ಜೀವನ ಅದೇ ಸ್ವರ್ಗ ಸರ್. ಪ್ರೀತಿಸೋ ಹೆಂಡತಿರು ಸಿಗೋದು ತುಂಬ ಕಡಿಮೆ, ಅದು ಈಗಿನ ಕಾಲದಲ್ಲಿ. ನಿಮಗೆ ಅಂತ ಒಂದು ಹೆಂಡತಿ ಸಿಕ್ಕಿರೋದಕ್ಕೆ ಪುಣ್ಯ ಮಾಡಿದ್ರಿ. ಬೇಕಾದರೆ ಒಂದು ವಾರ ಅವರಿಂದ ಯಾವ ನಿರೀಕ್ಷೆನೂ ಇಟ್ಟುಕೊಳ್ಳದೆ ಅವರಿಂದ ದೂರ ಇದ್ದು ನೋಡಿ, ಆಗ ಅವರ ವ್ಯಾಲ್ಯೂ ಗೊತ್ತಾಗುತ್ತೆ ನಿಮಗೆ ಎಂದವನು thanks for the treatment ಎಂದು ಅವರ ಬಳಿ ಚೀಟಿ ಪಡೆದು ಸೀದಾ ಹೊರಗೋದ. ಅಲ್ಲಿ ಹಿಂದೂ ಅಗಸ್ತ್ಯನಿಗಾಗಿ ಕಾದಿದ್ಲು. ಅಗಸ್ತ್ಯ, ಬಂದಿದ್ದೆ ತಡ, ಡಾಕ್ಟರ್ ಎಲ್ಲ ಓಕೆ ಅಂದ್ರು ಅಲ್ವಾ ಎಂದಳು. ಅಗಸ್ತ್ಯ 2 ಸೆಕೆಂಡ್ ಅವಳ ಮಗುವನ್ನು ನೋಡಿ, ಹೋಗೋಣ ಎಂದ. ಇಂದು ಕೀ ಕೊಡಿ ಎಂದಳು. ಅಗಸ್ತ್ಯ ಉಬ್ಬಿರಿಸಿ ಯಾಕೆ ಎಂದ. ಇಂದು ಕೊಡಿ ಎಂದು ಅವನಿಂದ ಕಾರ್ ಕೀ ತಗೊಂಡು ಪಾರ್ಕಿಂಗ್ ಕಡೆ ಹೋಗಿ ಕಾರ್ ಸ್ಟಾರ್ಟ್ ಮಾಡಿ ಬನ್ನಿ ಎಂದಳು.
ಇಂದು ಕಾರ್ ಡ್ರೈವಿಂಗ್ ಮಾಡೋದು ನೋಡಿದ ಅಗಸ್ತ್ಯ, ನನಗೆ ಕಾರ್ ಡ್ರೈವಿಂಗ್ ಬರುತ್ತಾ ಎಂದ. ಇಂದು ಗುಣ ಹೇಳ್ಕೊಟ್ಟಿದ್ದ ಎಂದು ಕಾರ್ ಸ್ಟಾರ್ಟ್ ಮಾಡಿದ್ಲು. ಅಗಸ್ತ್ಯಂಗೆ ಎಷ್ಟೊತ್ತು ಇದ್ದ ಖುಷಿ ಒಮ್ಮೆಲೆ ಇಳಿದೋಯ್ತು. ಇಂದು ಕಾರ್ ಮನೆ ಕಡೆ ಹೋಗುತ್ತಿದ್ರೆ ಹುಡುಗ ಕಣ್ಣು ಮುಚ್ಚಿದವ, ಈ ಗುಣ ಅಂದರೆ ಹೇಗಿದ್ದಾನೆ, ಇವಳ ಲೈಫ್ನಲ್ಲಿ ಅವನ ಪಾತ್ರ ತುಂಬ ಇದೆ, ಕೇಳೋಣ ಅಂದರೆ ಏನಂದುಕೊಳ್ಳುತ್ತಾಳೋ ಅನ್ನೋ ಫೀಲ್ ಬೇರೆ ಎಂದು ಕಣ್ಣು ತೆರೆದು ಒಮ್ಮೆ ಇಂದು ಕಡೆ ನೋಡ್ದ. ಮನೆಗೆ ಬರುವವರೆಗೂ ಇಂದು ಸೈಲೆಂಟಾಗಿ ಕಾರ್ ಡ್ರೈವ್ ಮಾಡುತ್ತಿದ್ರೆ ಅಗಸ್ತ್ಯ ಆಗಾಗ ಅವಳನ್ನು ನೋಡುತ್ತಾ ಬಂದ. ಮನೆ ಮುಂದೆ ಕಾರ್ ನಿಲ್ಲಿಸಿ ಬನ್ನಿ ಎಂದು ಅವನ ಕಡೆ ಡೋರ್ ತೆಗೆದ್ಲು. ಅಗಸ್ತ್ಯ ಸೀದಾ ತನ್ನ ರೂಮ್ಗೆ ಹೋದವನ ತಲೆಯಲ್ಲಿ ಆಗಾಗ ಎಂದು ಬಾಯಲ್ಲಿ ಕೇಳುವ ಗುಣ ಎನ್ನುವ ಹೆಸರಿನ ವ್ಯಕ್ತಿ ಯಾರು ಎಂದು ತಿಳಿಯುವ ಕ್ಯೂರಿಯಾಸಿಟಿ ಹುಟ್ಟಿದೆ. ಎಂದು ಅವನಿಗೆ ಕುಡಿಯೋಕೆ ಜ್ಯೂಸ್ ತಂದುಕೊಟ್ಟು, ರೆಸ್ಟ್ ಮಾಡ್ತೀರಾ, ನಾನು ಒಮ್ಮೆ ಆಫೀಸ್ ಬಳಿ ಹೋಗಿ ಬರ್ತೀನಿ ಎಂದಳು. ಅಗಸ್ತ್ಯ, ನೀನೊಬ್ಬಳೇ ಹೋಗ್ತೀಯಾ ಎಂದ. ಇಂದು ಹ್ಞೂ ಎಂದು ಫ್ರೆಶ್ ಆಗಿ ಟೈಮ್ ಆಯಿತು ಎಂದು ತನ್ನ ಬ್ಯಾಗ್ ಹಿಡಿದು ಬಾಗಿಲ ಬಳಿ ಹೋಗುತ್ತಿದ್ದಂತೆ ಅಗಸ್ತ್ಯ ಏನೋ ಯೋಚನೆಯಲ್ಲಿ ತನ್ನ ಹಣೆಗೆ ಬಡಿದುಕೊಂಡಿದ್ದ. ಅಗಸ್ತ್ಯ ಎಂದು ನೋವಲ್ಲೇ ಅಂದಿದ್ದು ಕೇಳಿದ ಇಂದು ಏನಾಯಿತು ಎಂದು ವಾಪಸ್ ಬಂದ್ಲು. ಅಗಸ್ತ್ಯ, ಏನಿಲ್ಲ, ಅದು ಸ್ವಲ್ಪ ನೋವು ಎಂದ. ಇಂದು ಟ್ಯಾಬ್ಲೆಟ್ ತಗೊಂಡಿಲ್ಲ ಅಲ್ವಾ ಎಂದು ತಾನೇ ನೀರು ಕೊಟ್ಟು ಟ್ಯಾಬ್ಲೆಟ್ ಕೊಟ್ಟು ಮಲಗಿ ಎಂದಳು. ಅಗಸ್ತ್ಯ ಹಾಗೆ ಮಲಗಿ ಮಕ್ಕಳು ಬದಲಿಸುವಾಗ ತನ್ನ ಕೈ ಮತ್ತೆ ಅದೇ ಗಾಯಕ್ಕೆ ಬಡಿದು ಅಮ್ಮ ಎಂದ ಮತ್ತೆ ನೋವಲ್ಲಿ. ಇಂದು ಮತ್ತೇನು ಮಾಡ್ಕೊಂಡ್ರಿ ಎಂದಳು. ಅಗಸ್ತ್ಯ, ಅದು ಮರೆತು ಕೈ ಇಟ್ಕೊಂಡು ಮಲ್ಗೋಕೆ ಹೋಗಿದ್ದೆ ಎಂದು ಮಾತು ನಿಲ್ಲಿಸ್ದ. ಅದನ್ನು ನೋಡಿದ ಇಂದು ಅಪ್ಪಾ ಎಂದು ತನ್ನ ಹಣೆ ಚಚ್ಕೊಂಡು ಅಲ್ಲೇ ಅವನ ಬೆಡ್ ಮೇಲೆ ಕೂತವಳು, ಇಲ್ಲೇ ಇರ್ತೀನಿ, ಸರಿಯಾಗಿ ಮಲಗಿ ಎಂದಳು. ಅಗಸ್ತ್ಯ, ನೀನು ಹೋಗು, ನಾನು ಮಲಗ್ತೀನಿ ಎಂದ. ಇಂದು ಏನಿಲ್ಲ, ಈಗ ಮಾತಾಡದೆ ಮಲಗಿ ಸುಮ್ಮನೆ ಎಂದವಳು ಅಲ್ಲೇ ಅಗಸ್ತ್ಯನ ಬೆಡ್ ಮೇಲೆ ಪಿಲ್ಲೋ ಬೆನ್ನಿಗೆ ಕೊಟ್ಕೊಂಡು ಕೂರ್ತಾಳೆ. ಅಗಸ್ತ್ಯ ಹಾಗೆ ಕಣ್ಣು ಮುಚ್ಚಿದ. ಹಿಂದೂ ಕೂಡ ಹಾಗೆ ಹಿಂದೆ ಹೊರಗಿ ಕಣ್ಣು ಮುಚ್ಚಿದ್ಲು. ಸ್ವಲ್ಪ ಸಮಯದ ನಂತರ ಅಗಸ್ತ್ಯ ಕಣ್ಣು ತೆರೆದು ಹಾಗೆ ಹಿಂದೆ ಹೊರಗಿ ಕಣ್ಣು ಮುಚ್ಚಿರುವ ಹುಡುಗಿ ನೋಡಿ ಡಾಕ್ಟರ್ ಹೇಳಿದ್ದು, ತಾನು ಅವ್ರಿಗೆ ಹೇಳಿದ್ದು ಇನ್ಸಿಡೆಂಟ್ ಎಲ್ಲವನ್ನು ನೆನೆದು, ಹೌದು ಹಿಂದೂ, ನೀನು ನನ್ನ ಮೊದಲ ವೈಫ್.
ಹೆಂಡತಿ ಅನ್ನೋ ಪದಕ್ಕೆ ಅರ್ಥ ನೀನು ಎಂದು ಶುಭ ಅಲ್ಲ, ಪ್ರಪಂಚದ ದೃಷ್ಟಿನಲ್ಲಿ ನೀನು ನನಗೆ ಎರಡನೇ ಹೆಂಡತಿ ಆಗಿರ್ಬೋದು, ಆದರೆ ಅಗಸ್ತ್ಯನ ಲೈಫ್ನಲ್ಲಿ ನೀನೇ ಮೊದಲು, ನೀನೇ ಕೊನೆ ಎಂದು. You are my dream girl. ನನಗೆ ಮದುವೆಗೂ ಮುನ್ನ ನನಗೆ ಹೆಂಡತಿ ಅಂದರೆ ಹೇಗಿರಬೇಕು ಎನ್ನುವಂತೆ ಒಂದು ಕನಸು ಬೀಳೋದು. ನಾನು ನನ್ನ ಲೈಫ್ನಲ್ಲಿ ಹಾಗೆ ಸಿಗ್ತಾಳೆ ಅಂದುಕೊಂಡೆ ಶುಭನ ಮದುವೆ ಆದೆ. ಆದರೆ ನನ್ನ ಲೈಫ್ನ ಡ್ರೀಮ್ ಗರ್ಲ್ ಅವಳಲ್ಲ ಅಂತ ತಿಳಿಯೋಕೆ ತುಂಬ ಸಮಯ ಹಿಡಿಲಿಲ್ಲ. ನಾನು ಹಾಗಂದುಕೊಳ್ಳುವೆ, ಕನಸು ಕನಸೆ, ಅದು ನನಸಾಗಲ್ಲ ಎಂದು. ಆದರೆ ನೀನು ನನ್ನ ಲೈಫ್ಗೆ ಬಂದ ಸ್ವಲ್ಪ ದಿನಗಳಲ್ಲಿ ಅರ್ಥ ಆಯಿತು, ಇಷ್ಟು ವರ್ಷದಿಂದ ಕಾಡಿದ್ದ ಡ್ರೀಮ್ ಗರ್ಲ್ ನೀನೇ ಎಂದು. ನನ್ನ ಮೀಸೆ ಚಿಗುರಿದ ವಯಸ್ಸಲ್ಲಿ ಕಂಡ ಕನಸು ನನಸಾಗಿದ್ದು ಈಗ, ಅದು ಕೂಡ ನಿನ್ನಿಂದ ಎಂದವನು ಹಾಗೆ ಕಾಲು ಚಾಚಿ ಮಲಗಿದ್ದವಳ ಮಡಿಲಿಗೆ ಮೆಲ್ಲಗೆ ತಲೆ ಇಟ್ಟ. ತಕ್ಷಣ ಎಂದು ಕಣ್ಣು ತೆರೆದು, ಅಯ್ಯೋ ಇವರೇನು ಹೀಗೆ ಮಲಗಿದ್ರು ಎಂದು ಅಲ್ಲಿ ಪಿಲ್ಲೋ ಮೇಲೆ ಮಲಗಿ ಎದ್ದೇಳಿ ಎಂದು ಎಬ್ಬಿಸಿದ್ರು. ಅಗಸ್ತ್ಯ ಅಲುಗಾಡದೆ ಮಲಗಿದ್ದ. ಎಚ್ಚರ ಇದ್ರು ಮಲಗಿದವನಂತೆ ಎಂದು ಬೇರೆ ದಾರಿ ಇಲ್ಲದಂತೆ ಹಾಗೆ ಸುಮ್ಮನೆ ಕೂರ್ತಾಳೆ. ಅಗಸ್ತ್ಯ ಗಟ್ಟಿಯಾಗಿ ಕಣ್ಮುಚ್ಚಿ ಅವಳ ಕಾಲುಗಳನ್ನು ಇನ್ನಷ್ಟು ಗಟ್ಟಿಯಾಗಿ ತಬ್ಬಿ ಮನದಲ್ಲೇ, ನೀನಂದರೆ ನನಗೆ ತುಂಬ ಇಷ್ಟ ಎಂದು, ನಿನಗಾಗಿ ನಾನೇನು ಬೇಕಾದರೂ ಮಾಡ್ತೀನಿ ಕಣೆ ಹುಡುಗಿ, ಹೀಗೆ ನನ್ನ ಜೊತೆ ಜೀವನ ಪೂರ್ತಿ ನೀನಿದ್ದರೆ ಸಾಕು, ಈ ಅಗಸ್ತ್ಯ ದಿಲ್ ಖುಷ್ ಎಂದವನು ನೆಮ್ಮದಿಯಾಗಿ ಕಣ್ಣು ಮುಚ್ಚಿದ ನಿದ್ರೆಗೆ ಜಾರಿದ. ಸಂಜೆ ಕಣ್ಣು ತೆರೆದ ಹುಡುಗ ಮಲಗಿದ್ದು ಅವನ ಪಿಲ್ಲೋ ಮೇಲೆ. ಅಗಸ್ತ್ಯ ಒಮ್ಮೆ ಇಂದು ಮಡಿಲಲ್ಲಿ ತಾನು ಮಲಗಿದ್ದು ನೆನೆದು, ಹಿಂದೂ ಆಫೀಸ್ಗೇನಾದರೂ ಹೋದ್ಲಾ ಎಂದು ಹಿಂದೂ ಎಂದು ಜೋರಾಗಿ ಕೂಗ್ದ. ಆ ರೂಮ್ನಲ್ಲಿ ಅವಳಿಲ್ಲದ್ದು ನೋಡಿ ನಾನು ಮಲಗಿದ ಮೇಲೆ ಅವಳು ನನ್ನ ಬಿಟ್ಟು ಹೋಗಿದ್ದಾಳೆ ಎಂದು ಒಂದೇ ಕ್ಷಣಕ್ಕೆ ಮುಖ ಬಾಡಿತು. ಆದರೆ ಅಷ್ಟೊತ್ತಿಗೆ ಆ ರೂಮ್ ಡೋರ್ ಓಪನ್ ಆಗಿ ಕರೆದ್ರಾ ಎನ್ನುವ ಧ್ವನಿ ಕೇಳಿ ಅಗಸ್ತ್ಯ ಬಗ್ಗಿಸಿದ್ದ ತಲೆ ಎತ್ತಿ ನೋಡ್ದ. ಅಲ್ಲಿ ಎಂದು ನಿಂತಿದ್ಲು. ಅಗಸ್ತ್ಯನಿಗೆ ಅದೇನೋ ಖುಷಿ, ನನ್ನ ಬಿಟ್ಟು ಹೋಗಿಲ್ಲ ಅನ್ನೋ ನೆಮ್ಮದಿ ಹುಡುಗನಿಗೆ. ಇಂದು ಅವಳನ್ನೇ ನೋಡುತ್ತಿದ್ದ ಅಗಸ್ತ್ಯನ ನೋಡಿ ಏನಾದರೂ ಬೇಕಿತ್ತಾ, ಈಗ ನೋವಾಗಿದೆ ಪರವಾಗಿಲ್ವಾ ಎಂದು ನೀರಿನ ಜಗ್ನ ತಂದು ಅಲ್ಲೇ ಟೇಬಲ್ ಮೇಲೆ ಇಡ್ತಾಳೆ. ಅಗಸ್ತ್ಯ ಎದ್ದೋಗಿ ಹಿಂದುನ ಗಟ್ಟಿಯಾಗಿ ತಬ್ಬಿ, ನನ್ನ ಬಿಟ್ಟು ಹೋಗಿದ್ಯಾ ಅಂದುಕೊಂಡಿದ್ದೆ ಎಂದ. ಹಿಂದು ಅವನ ಹಣೆಯಲ್ಲಿ ತುಸು ಪ್ಲಾಸ್ಟರ್ ಎದ್ದಿದ್ದು ನೋಡಿ ತಾನೇ ಮೆಲ್ಲಗೆ ಅದನ್ನು ಪ್ರೆಸ್ ಮಾಡಿದಾಗಲೇ ಅವನು ಕನಸಿನಿಂದ ಹೊರ ಬಂದಿದ್ದು. ಒಂದು ಸೆಕೆಂಡು ತನ್ನಲ್ಲಿ ಆದ ಖುಷಿನ ತಡೆದು ಹಿಂದನ್ನ ನೋಡಿ, ನೀನು ಆಫೀಸ್ಗೆ ಹೋಗಲಿಲ್ವಾ ಎಂದ. ಇಂದು ಇಲ್ಲ, ನೀವು ಮಲಗಿದ್ರಲ್ಲ ಅದಕ್ಕೆ ಎಂದಳು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.